ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ, ಹಾಗೆ ಮೊದಲನೇದಾಗಿ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ, ಇಲ್ಲಿ ನನ್ನೆಲ್ಲ ಮಾಧ್ಯಮ ಮಿತ್ರರಿದ್ದಾರೆ, ನಮ್ಮೆಲ್ಲ ಹಿರಿಯರಿದ್ದಾರೆ, ಹಾಗೇನೆ ಪ್ರತಿಯೊಬ್ಬರು ಹಿರಿಯ ನಮ್ಮ ಚಂದ್ರ ಸರ್ ಎಲ್ಲ ಬಂದಿದ್ದಾರೆ, ಅವರೆಲ್ಲರಿಗೂ ನಮಸ್ಕಾರ ಹೇಳ್ತಾ, ಈಗ ಇಷ್ಟೊತ್ತು ನೋಡಿದೆಲ್ಲ ಸುಮ್ಮನೆ ಆಕ್ಚುಲಿ ಅದೆಲ್ಲ ಏನಿಲ್ಲ, ದಯವಿಟ್ಟು ಅದನ್ನ ತಗೋಬೇಡಿ ಸೀರಿಯಸ್ ಆಗಿ. ಈಗ ಸಿನಿಮಾ ಬಗ್ಗೆ ನಾವೆಲ್ಲ ಮಾತಾಡಿದೀವಿ, ಆದ್ರೆ ಇವತ್ತು ಯಾವುದೇ ಅವಾರ್ಡ್ ಫಂಕ್ಷನ್ ನಾನು ಹೋಗಲ್ಲ, ಖಂಡಿತ ಹೋಗಲ್ಲ. ಯಾಕಂದ್ರೆ ಅವಾರ್ಡ್ ನನಗೆ ವ್ಯಾಲ್ಯೂ ಇಲ್ಲ. ಆದ್ರೆ ಯಾರು ಶೀಲ್ಡ್ ಕೊಡ್ತಾರೆ ಸಿನಿಮಾದಂದ್ರೆ ಅದು ಎಲ್ಲಾದ್ರೂ ಸರಿ ಮೊದಲು ಹೋಗ್ತೀನಿ. ಏನಕ್ಕೆ ಅಂತಂದ್ರೆ ನಮ್ಮ ಮನೇಲಿ ಒಂದಷ್ಟು ಶೀಲ್ಡ್ಗಳಿತ್ತು ಮೊದಲು, ಈಗಲೂ ಇದೆ, ಇಲ್ಲ ಅಂತ. ಯಾಕಂದ್ರೆ ಅದನ್ನೆಲ್ಲ ನೋಡಿದಾಗ ಅದೊಂದು ಜರ್ನಿ ಕಾಣಿಸುತ್ತೆ. ಹಾಗೇನೆ ಇವತ್ತೇನಕ್ಕೆ ಆನಂದನ ನಾನು ತುಂಬಾ ನೆನೆಸ್ಕೋತೀನಿ, ತುಂಬಾ ಗೌರವಿಸ್ತೀನಿ. ಯಾಕಂದ್ರೆ ಆ ಮನೆಗೂ ನನಗೊಂದು ಅವಿನಾಭಾವ ಸಂಬಂಧ. ಇವತ್ತಿಗೂ ನನ್ನ ಹತ್ರ ಏನಾದ್ರು ಶೀಲ್ಡ್ಗಳಿದೆ ಅಂತಂದ್ರೆ ಅದು ಪ್ರಸನ್ನ ಥಿಯೇಟರಿಂದಾನೇ ಒಂದು 3 ಶೀಲ್ಡ್ ಕೊಟ್ಟದ್ದು ನನಗೆ, ಇದು ಸೇರಿ. ಯಾಕಂದ್ರೆ ಅದೆಲ್ಲ ಹಂಗೆ ಇಟ್ಟಿರ್ತೀನಿ. ಆ ಶೀಲ್ಡಲ್ಲಿ ಏನಂತಲ್ಲ, ಬಟ್ ಆದ್ರೂ ಕೂಡ ಈಗ ನಮ್ಮ ತಂದೆ ಇಲ್ಲ, ಆದ್ರೆ ಈಗ ನಮ್ಮ ಅಕ್ಕನ ಮಕ್ಳಿಗಾಗ್ಲಿ ಇಲ್ಲ ನನ್ನ ಮಗನಿಗಾಗ್ಲಿ ಎಲ್ರಿಗೂ ನಾವು ತೋರ್ಸೋದು, ನೋಡ್ರಿ ನನ್ನ ತಾತ ಎಷ್ಟು ಮಾಡೋರೆ ಅಂತ ಅಂದ್ಬಿಟ್ಟು. ಹಾಗೆ ಮುಂದೆ ನಾವಿಲ್ದಿದ್ದಾಗ ಅವ್ರುಗಳನ್ನ ತೋರ್ಸಕ್ ಒಂದು ಅದೊಂದು ಇದಿರುತ್ತೆ. ಯಾಕಂದ್ರೆ ಆ ಶೀಲ್ಡ್ ಅಷ್ಟು ವ್ಯಾಲ್ಯೂ ಇದೆ. ಅವಾರ್ಡ್ಗಳು ಗೊತ್ತಾಗಲ್ಲ ನಮ್ಗೆ, ಆ ಅವಾರ್ಡ್ಗಳಲ್ಲಿ ಏನು ಬರ್ದು ಇರಲ್ಲ, ಯಾಕಂದ್ರೆ ಅವ್ರ ಹೆಸರು ಹಾಕಿರಲ್ಲ. ಯಾವ್ದೋ ಒಂದು ಬೇಡ ಅದ್ರ ಹೆಸರು. ಇವನು ಆಕ್ಚುಲಿ ಹೋಗಿದ್ದ ನಮ್ಮ ತರುಣ, ನಮ್ಮ ಡೈರೆಕ್ಟ್ರು, ನಾನು ಶೀಲ್ಡ್ ನನಗೆ ಅವಾರ್ಡ್ ಬರ್ತಾನೆ ಹೋಗ್ತೀನಿ, ಏ ಆ ಬ್ಲ್ಯಾಕ್ ಲೇಡಿ ಇಲ್ಲೇ ಐತೆ, ಅದಕ್ಕೆ ಹೆಸರು ಕೂಡ ಹಾಕಿಲ್ಲ, ಎತ್ಕೊಳ್ಳೋದು ನೀನು ಮನೆಗೆ ಅಂತ ಅಂದ್ಬಿಟ್ಟು ಹಂಗೆ ಹೇಳಿದ್ದೆ ನಾನು. ಅದನ್ನ ಯಾಕೆ ಅಲ್ಲಿವರೆಗೆ ಹೋಗಿಸ್ಬಿಟ್ಟೆ, ಇಲ್ಲೇ ಎತ್ಕೊಂಡು ಹೋಗು ನಾನು ಅಂತ. ಸೊ ಆ ಥರ. ಆದ್ರೆ ಶೀಲ್ಡ್ ಮೇಲೆ ಯಾವುದೇ ಕಾರಣಕ್ಕೂ ತಪ್ಸಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಫೋಟೋನೇ ಇರ್ತಲ್ಲ ಅಲ್ಲಿ. ಏನಕ್ಕೆ ಅದೊಂದು ಭಾವನೆ ನಮ್ಗೆ ಅಂತಂದ್ರೆ, ಈಗ ನೋಡ್ರಿ 50 ದಿನ, ಇದಕ್ಕೆ 50 ವರ್ಷ ಎಷ್ಟಿದೆ ನೋಡ್ರಿ. ಅದಕ್ಕೆ ಆನಂದ್ ಮನೆಗೆ ಹಾಗೇನೆ ಅವರೆಲ್ಲ ಮನೆಯವ್ರಿಗೆ, ಅಣ್ಣ ಇದ್ದಾರೆ ಇಲ್ಲಿ ಚಂದ್ರಣ್ಣ ಅವ್ರಿಗೆ, ಅವ್ರಿಗೆ, ನಮ್ಮ ಅಪ್ಪಿಗೆ, ಹಾಗೇನೆ ರಾಘುಗೆ, ಪ್ರಸನ್ನ ಅವ್ರಿಗೆ. ನೋಡ್ರಿ ಪ್ರಸನ್ನ ದಯವಿಟ್ಟು ಬನ್ನಿ. ನಮ್ಮ ಪ್ರಸನ್ನ ಥಿಯೇಟರ್ ಹೆಸರು ನೋಡಿ, ಮೊದಲು ಅವರೇ ಆಕ್ಚುಲಿ ಪ್ರಸನ್ನ ಅಂತ. ನಮ್ಮ ತುಂಬಾ ಆತ್ಮೀಯರು, ನಮ್ಮ ಸ್ನೇಹಿತರು. ನೋಡ್ರಿ ಇವರೇ ಪ್ರಸನ್ನ ಅಂತ, ಅವ್ರದೇ ಥಿಯೇಟ್ರು. ನಿಮ್ಮ ಥಿಯೇಟ್ರಲ್ಲಿ ನಮ್ಗೆ ಶೀಲ್ಡ್ ಕೊಟ್ಟು ಇಷ್ಟೆಲ್ಲ ನಮ್ಗೆ ಗೌರವ ಕೊಟ್ಟಿದ್ದಕ್ಕೆ ತುಂಬಾ thanks. ಇದೇ ರೀತಿ ಇನ್ನು 100 ವರ್ಷ ನಿಮ್ಮ ಥಿಯೇಟರ್ ಆಗಲಿ. ಅವತ್ತು ಏನಾದ್ರು ಅಪ್ಪಿ ತಪ್ಪಿ ವೀಲ್ ಚೇರ್ ಮೇಲೆ ಇರ್ತೀವಿ, ಯಾವ್ದ್ರಲ್ಲಿ ಇರ್ತೀವಿ, ಒಟ್ಟಲ್ಲಿ ಇಲ್ಲೇ ಇರ್ತೀವಿ, ಆದ್ರೆ ಇಡೋ Robert ಇರ್ತೀವಿ ಆದ್ರೆ. ಸೊ ತುಂಬಾ thank you Prasanna ಅವ್ರಿಗೆ.
ಆದ್ರೆ ಇವತ್ತು ಸಿನಿಮಾ ಬಗ್ಗೆ ಏನು ಹೇಳಲ್ಲ. ಆದ್ರೆ ಯಾಕೆ ಕೆಲವು ಪ್ರೆಸ್ ಮೀಟ್ಗಳು ಸಿಗ್ಲಿಲ್ಲ, ನಾವು ಮಾತಾಡಕ್ ಆಗ್ಲಿಲ್ಲ. ಆದ್ರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ. ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದ್ದಾರೆ. ಯಾಕಂದ್ರೆ ಕೆಲವರು ಹೇಳಿದ್ರು, ಕತೆ ನಾನ್ ಮಾಡಿಸ್ದೆ, ಟೈಟ್ಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗೆ Robert ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸರಿ ಇದೇ ತರ ಒಂದ್ ಕಡೆಗೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಿರ್ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಬನ್ನಿ ಬನ್ನಿ ಡೈರೆಕ್ಟ್ರೆ. ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡಕ್ ಬೇಕಲ್ಲ, ಯಾಕಂದ್ರೆ ನಾವೆಲ್ಲ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಂಡೇ ಮಾತಾಡ್ಬೇಕು. ಟೈಟಲ್ ಸ್ವಲ್ಪ ಕತೆ ನೀವ್ ಹೇಳಿ ಸ್ವಾಮಿ.
ಮದಗಜ ಟೈಟ್ಲು ರಾಮಮೂರ್ತಿ ಸರ್ ಹತ್ರ ಇತ್ತು. ಅದು ತಗೊಳ್ಬೇಕಾದ್ರೆ ಕಾಟೇರ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು. ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮಮೂರ್ತಿ ಸರ್ ಕೊಟ್ಟರು. Thank you Ramamurthy sir.
ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರೂ ಕೂಡ ಮಾತಾಡೋಣ, ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ದೀನ ಫಸ್ಟ್?
ನಮ್ಮ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡ್ಸಕ್ಕೆ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದೆ. ಆಯ್ತು, ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲೇ ಇಟ್ಟಿದ್ದು. ಟೈಟಲ್ ಕೊಟ್ಟಿದ್ದೀವಿ.
ಓಕೆನಾ ಸ್ವಾಮಿ? ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಂಬಿಸ್ಬೇಕ? ಕುಂಬಿಸ್ಕೋಬೇಡ, ಎಲ್ಲ ಇದೆಯಾ ಚೆನ್ನಾಗಿದೆಯಾ ಅಲ್ಲೇ ಇದ್ಬಿಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನೇನಿಲ್ಲ. ಇವತ್ತು ಇಲ್ಲಿ ನಿಂತು ಇದೊಂದು ಜರ್ನಿ, ನಾನೊಬ್ಬನ ಜರ್ನಿ ಅಲ್ಲ, ಪ್ರತಿ ಒಬ್ರು ಇಲ್ಲಿ ಬಂದಿರೋರು ಅಷ್ಟು ಜನ. ಥಿಯೇಟರ್ ಇಲ್ಲ ಅಂತಂದ್ರೆ ನಾವಿಲ್ಲ. ಏನಕ್ಕೆ ಸಿಂಗಲ್ ಥಿಯೇಟರ್ ಅಲ್ಲಿ ನೋಡಿ ಇವತ್ತು ಅಧಿಕಾರ ಇದೆ ನಾವು ನಿಂತ್ಕೊಳ್ಳೋಕೆ. ಇದೇ ಮಲ್ಟಿಪ್ಲೆಕ್ಸ್ ಅಲ್ಲಿ ಹೋಗಿ ನಾವು ಮಾಡೋಕ್ಕಾಗುತ್ತಾ? ಅವ್ರಿಗೆ ಯಾರಿಗೂ ಕೇರು ಇಲ್ಲ ನಮ್ಮ ಬಗ್ಗೆ. ಸಿಂಗಲ್ ಥಿಯೇಟರ್ ಇದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬದುಕಕ್ ಸಾಧ್ಯ. ಇದು ಹೇಳ್ದಿದ್ದು ಕೇಳಿಸ್ಕೊಳ್ರಿ. ಯಾಕಂದ್ರೆ ಇಲ್ಲಿ ಬರೋ ಶೇರು ನಮ್ಗೆ ಅವ್ರು ಕೊಡಲ್ಲ. ಒಳ್ಳೆ ಇದು ಮಾಡಿದಾರೆ ಇಲ್ಲ ಅಂತಲ್ಲ, ಬಟ್ ಅಲ್ಲಿ ವೇರಿಯೇಷನ್ ಬೇರೆ, ಇಲ್ಲಿ ವೇರಿಯೇಷನ್ ಬೇರೆ. ಇಲ್ಲಿ ಪ್ರತಿ ಒಂದು ಟಿಕೆಟ್ ದುಡ್ಡು ಕೂಡ ನಿರ್ಮಾಪಕರ ಹತ್ರನೇ ಹೋಗೋದು. ಅಲ್ಲಿ ಯಾವ್ದೇ ಶೇರ್ ಇಲ್ಲ, ಇನ್ನೊಂದಿಲ್ಲ. ಅವ್ರು ಬಾಡಿಗೆ ಕಟ್ಟಿದ್ರೆ ಮಿಕ್ಕಿದಷ್ಟು ನಿರ್ಮಾಪಕರದೇ. ಸೊ ಆದ್ರಿಂದ ಅಣ್ಣ ದಯಮಾಡಿ ನೀವು ಈಗ ಹೇಳಿದ್ರಿ ವರ್ಷಕ್ಕೆ ಎರಡು ಅಂತ, ಖಂಡಿತ ಅಕ್ಟೋಬರ್ ಥಿಯೇಟರ್ ಖಾಲಿ ಇಟ್ಕೊಳ್ಳಿ. ಖಂಡಿತ ಅಕ್ಟೋಬರ್ ನಾನು ಬರ್ತೀನಿ ಇದೇ ಥಿಯೇಟರ್.
ಯಾಕಂದ್ರೆ ನಿನ್ನೆ ಕೂಡ ಪ್ರಕಾಶ್ ಹೇಳಿದ, ಅಕ್ಟೋಬರ್ಗೆ ಹೇಳ್ಬಿಡು ಚಿನ್ನ, ಅಕ್ಟೋಬರ್ ಬಂದೇ ಬರ್ತೀವಿ, ಕಮ್ ಕಟ್ಟಾದ್ರೂ ದುಡ್ಡು ಕೊಡಲ್ಲ, ಒಟ್ಟಲ್ಲಿ ಅಕ್ಟೋಬರ್ ಬಂದೇ ಬರ್ತೀವಿ ಅಂತೇಳಿ. ಖಂಡಿತ ಅಕ್ಟೋಬರ್ ವರ್ಗೆ ಹಣ ದಯವಿಟ್ಟು ಥಿಯೇಟರ್ ಕೊಡಿ ಅಣ್ಣ. ಏನಕ್ಕೆ ಅಂತಂದ್ರೆ ಈ ಥಿಯೇಟರ್ಗೆ ಇನ್ನೊಂದು ಹೇಳ್ತೀನಿ ಕೇಳ್ರಿ, ಇದು ಅಂಬರೀಷ ಮಾಡ್ತಾ ಇದೀವಿ ನಾವು. ನಮ್ಗಲ್ಲಿ KG ರೋಡಲ್ಲಿ ಥಿಯೇಟರ್ ಸಿಗ್ಲಿಲ್ಲ. ನಾನು ಆನಂದ ಹತ್ರ, ಯಾಕಂದ್ರೆ ಇಲ್ಲಿ ಒಂದು ಅಧಿಕಾರನೂ ಇದೆ, ಪಾಪ ಒಂದ್ಸಲಿ ಕಿತ್ಕೊಂಡು ಹೋಗಿದ್ದೀನಿ ನಿಜ, ಗಲಾಟೆ ಮಾಡಿ ಮನೆ ಹತ್ರ ಹೋಗಿ ಹಾವು ಎಗ್ರಾಡಿ ಪಾಪ ಯಾರೋ ಅಪ್ಪಿಗೆ ಮತ್ತೆ ನಮ್ಮ ರಾಘುಗಂತೂ ಎಷ್ಟೆಲ್ಲ ಮಾತಾಡಿದ್ರ ಫೋನಲ್ಲಿ ನನಗೆ ಗೊತ್ತದು. ಸೊ ಇಷ್ಟೆಲ್ಲ ಆದ್ರೂ ಕೂಡ ಆಯ್ತು ಕೊಟ್ಬಿಟ್ರೆ ಥಿಯೇಟರ್ ಲೆವೆಲ್ ಅವರು ಆಗಿದ್ದಾರೆ, ಇಲ್ಲ ಅಂತಲ್ಲ. ಸೊ ಆದ್ರಿಂದ ಯಾವಾಗ ನಿಮ್ಗೆ KG ರೋಡಲ್ಲಿ ಸಿಗ್ಲಿಲ್ಲ ಮೇನ್ ಥಿಯೇಟ್ರು, ನಾವು ಅಂಬರೀಷ್ ಅವರ ಸಿನಿಮಾನ ಇದೇ ಮೇನ್ ಥಿಯೇಟರ್ ಮಾಡಿದ್ವಿ ಏನಣ್ಣ. ಸೊ ಆದ್ರಿಂದ ಈ ಥಿಯೇಟರ್ಗೆ ತುಂಬಾ ವ್ಯಾಲ್ಯೂ ಇದೆ. ಸೊ ನೀವೆಲ್ಲ ಇದೇ ತರ ಥಿಯೇಟರ್ಗೆ ಬನ್ನಿ, ನಮ್ಮನ್ನ ಹರಿಸಿ ಬೆಳೆಸಿ, ಸಣ್ಣ ಸಣ್ಣ ಕಲಾವಿದರು ಎಲ್ಲ ನೀವು ಅಕ್ಕಿನ ಹಾಕೋ ಕೂಲಿಂದ ಬೆಳ್ಕೋತೀವಿ. ಸೊ ಇದೇ ರೀತಿ ಹಣ ಪ್ರತಿಯೊಂದು ಸಿನಿಮಾನು ಎಲ್ಲಾರ್ದು ಕರ್ಸಿ 50 ದಿನ ಮಾಡೋರು ಕರ್ಸಿ ಈ ತರ ಒಂದು ಶೀಲ್ಡ್ ಕೊಟ್ರೆ ಖಂಡಿತ ಸಾಯೋವರೆಗೂ ಮನೇಲಿ ಇಟ್ಕೋತೀವಿ, ಯಾಕಂದ್ರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅಂತ ಹೇಳ್ತಾ. Thank you, thank you ಎಲ್ರಿಗೂ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಯಾಕಂದ್ರೆ ಎಲ್ಲ ನನ್ನ ಸೀನಿಯರ್ಸ್ ಇದ್ದಾರೆ, ಎಲ್ರಿಗೂ ತುಂಬಾ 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 ಧನ್ಯವಾದಗಳು ಹೇಳ್ತೀನಿ. Thank you, thank you, thank you.
Thank you sir.